ನಮಸ್ಕಾರ ಎಲ್ಲರಿಗೂ. ಇದು katori blouse ಯಾವ ಥರ ಹೊಲಿಬೇಕಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿರಿ. ಮೊದಲ ಅಸ್ತ್ರ ಜಾಯಿಂಟ್ ಮಾಡಿ ಇಟ್ಕೊಂಡಿನೆಲ್ಲ, ಈ ಥರ ದಂಡಿಗೆಲ್ಲ ಹೊಲಿಗೆ ಹಾಕ್ಕೊಂಡು ಜಾಯಿಂಟ್ ಮಾಡೀನಿ. ಇದೇನು ರೌಂಡ್ ಅದಲ್ಲ ಕೊಳ್ಳ ಜಾಯಿಂಟ್ ಮಾಡತ್ತೀನಿ ನೋಡ್ರಿ. ಇಲ್ಲಿ ಮೊದಲು ಕೊಳ್ಳಿಂದಿಂದೇ ಹಚ್ಕೋತ ಬರ್ಬೇಕು ಹಿಂಗೆ. ಇದು ಒಂದು ರೌಂಡಂದು ಮ್ಯಾಗ ಇಟ್ಟಿನಿ, ಇದು ಒಂದು ರೌಂಡ್ ಈಗ ತೆಳಗಾತು ನೋಡಿರಿ. ಕೊಳ್ಳದ ಫಸ್ಟಿಗೆ ಕೊಳ್ಳೆ ಹಚ್ಕೋಬೇಕು, ಕೊಳ್ಳೆಲಿಂದ ಚಾಲು ಮಾಡ್ಬೇಕು ಹೊಲಿಯೋದು. ಕೊಳ್ಳೆನಿಂದ ಚಾಲು ಮಾಡಿ ಒಂದು ರೌಂಡ್ ಮ್ಯಾಗ ಬಂದದ, ಒಂದು ರೌಂಡ್ ಅಂತ ತೆಳಗಾಗ್ಯದ. ನಿಮಗೆ ಹಚ್ಚೋದು ಯಾವ ಥರ ರೂಢಿ ಹಾಕೊಳ್ಳೋದು ಹೇಳತ್ತೀನಿ ನಿಮಗೆ. ಎರಡೆರಡು ಹೊಲಿಗೆ ಹಾಕೋರು ಒಂದು ಕಡೆ ಹೊಲಿಗೆ ಮ್ಯಾಗ ಹೊಲಿಗೆನೇ ಇರ್ಬೇಕು, ಮತ್ತು ಫರಕ್ ಬರಬಾರ್ದೇನು. ನೀಟಾಗಿ ಹಾಕೊಂಡ್ಮ್ಯಾಗ ಈಗೇನದ ಚೂನ ಆ ಥರ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಈಗ 3 ಇಂಚದು ಎತ್ತರಿಗೆ ಇರಬೇಕದು ಚೂನ. ನಾನು ದಜ್ಮ್ಯಾಗೆ ಹಾಕ್ಕೋತೀನಿ. 3 ಇಂಚ್ ತೊಗೋರಿ ನೀವು. ಇದು 3 ಇಂಚ್ ಅದ ನೋಡ್ರಿ. ಇದು ಈ ಥರ ಎತ್ತರ ಹಾಕ್ಕೊಂಡು ಎರಡೊಮ್ಮೆ ಎರಡೆರಡು ಹೊಲಿಗೆ ಹಾಕೋಬೇಕು. ಇದಕ್ಕೆ ಭೀ ಎರಡೆರಡು ಹೊಲಿಗೆ ಹಾಕೊಂಡಂದ್ರೆ ಗಟ್ಟಿಯಾಗಿ ಕುಂದಿರ್ತದೆ. ಒಂದೇ ಹೊಲಿಗೆ ಆದ್ರೆ ಬಿಚ್ಚಿ ಬಿಡ್ತದೆ. ಈ ಥರ ಮಡಚ್ಕೊಂಡು ಮತ್ತೆ ಇನ್ನೊಂದು ಸಲ ಹಾಕ್ಕೋತೀನಿ ನೋಡಿರಿ. ಈ ಥರ ಮಡಚ್ಕೊಂಡೆ ಅಂದ್ರೆ ಕ್ರಾಸ್ ಪಟ್ಟಿ ಇವಾಗ ತೆಳಗೆ ಸಿಗ್ತದೆ, ಅವು ಚಂದ ಕುಂದಿರ್ತಾವೆ ಕಟೋರಿ ಕರೆಕ್ಟಾಗಿ. ಇಲ್ಲಾಂದರೆ ಹೊಲಿಗೆಗೆ ಜಾಸ್ತಿ ಹೋಗ್ತಾವ ಹೇಳಿ ಈ ಥರ ಹಾಕೋತೀನಿ ನೋಡಿರಿ. ಒಂದು ತೆಳಗೆ ಇದೇನು ಉಲ್ಟಾ ಅದಲ್ರಿ, ಅದು ತೆಳಗೆ ಬ್ಲೌಸಿಂದ ಅಸ್ತ್ರ ಇಟ್ಕೊಂಡು ಬ್ಲೌಸಿಂದ ಅರ್ಬಿ ಇಟ್ಕೊಂಡಿನಿ, ಮ್ಯಾಗ ಅಸ್ತ್ರ ಇಟ್ಕೊಂಡಿನಿ. ಈಗ ಇನ್ನೂ ಒಂದು ಹಚ್ಚ ತೋರಿಸ್ತೀನಿ ನೋಡ್ರಿ. ಈಗ ಮ್ಯಾಗ ಹಿಂಗೆ ತೆಳಗೆ ಈ ಥರ ಇಟ್ಕೊಂಡು ಹಚ್ಕೋರ್ ಕಲಿಯೋರಿಗೆ ಇದು ಈಜಿ ಅದ. ಈ ಕ್ರಾಸ್ ಪಟ್ಟಿ ನೋಡ್ರಿ, ಇದು ಸೀದಾ ಬಂದದ. ಈಗ ಸೀದಾ ಇದ್ದಿದ್ದಕ್ಕೆ ಏನು ಮಾಡ್ಬೇಕಂದ್ರೆ, ಸೀದಾ ಇದ್ದಿದ್ದಕ್ಕೆ ಈ ಥರ ಅಸ್ತ್ರ ತೆಳಗೆ ಇಟ್ಕೊಂಡಿನಿ, ಬ್ಲೌಸ್ ಪೀಸಿನ ಮ್ಯಾಗ ಇಟ್ಕೊಂಡಿನಿ. ತೆಳಗಿನ ಚೂನ ಹೊಲಿಗ್ಯಾಗ ಸಿಗಬಾರ್ದು, ಈ ಥರ ಈ ಕಡೆ ಮಾಡ್ಕೋಬೇಕು. ಹಿಂಗೆ ಹಾಕ್ಕೊಂಡು ಇದೇನದಲ್ಲಿ ಈ ಥರ ಸೀದಾ ಮಾಡ್ಕೊಂಡು ಇದ್ರೊಳಗೆ ಮಡಚಿ ಎರಡು ಸೇರಿಸಿ ದಂಡಿಗೆ ಹೊಲಿಗೆ ಹಾಕೋಬೇಕೀಗ. ಹಿಂಗೆ ದಂಡಿಗೆ ಹೊಲಿಗೆ ಹಾಕೋಬೇಕೀಗ. ಎರಡು ಒಮ್ಮೆ ಆಯ್ತು ನೋಡಿರಿ. ಒಂದೊಂದು ಒಂದೊಂದು ಹಚ್ಕೊಳ್ಳೋದು ನಿಮ್ಗೆ ಸುಧಾರಿಸಲ್ಲ, ಕಲಿಯೋ ಟೈಮಿಗೆ ಈ ಥರ ಹಚ್ಕೋರಿ ನಡೀತದೆ.
ಆಯ್ತು ನೋಡ್ರಿ ಅದು. ಈಗ ಏನು ಮಾಡೋದು, ಗುಂಡಿ ಪಟ್ಟಿ ಕಾಸು ಪಟ್ಟಿ ಹಚ್ಬೇಕು. ಇದಕ್ಕೆ ಗುಂಡಿ ಪಟ್ಟಿ ಅಂತೀವಿ, ಅಂದ್ರೆ ಹುಕ್ಕಿನ ಮನೆ ಮಾಡ್ಕೋಕ ಗುಂಡಿ ಪಟ್ಟಿ ಅನ್ಕೋತೀವಿ. ಎರಡು ಅರ್ಬಿ ಕಟ್ ಮಾಡ್ಕೊಳ್ಳೋದು. ಇದು ದೊಡ್ಡ ಸೈಜ್ ಇರ್ಬೇಕು ನೋಡಿ ಹುಕ್ಕಿನ ಮನೆ ಮಾಡ್ಕೋಕ. ತೆಳಗೆ ಇಟ್ಟೀನಿ ರೀ ನಾ. ಸೀದಾ ಇದ್ದಿದ್ದಕ್ಕೆ ತೆಳಗೆ ಹುಕ್ಕಿನ ಮನೆ ಬರ್ತದೆ. ಈ ಥರ ಎರಡು ಸಲ ಮಡ್ಚ್ಕೋಬೇಕು. ದಿಪ್ಪ ಎಟ್ಟು ದಿಪ್ಪ ಆಗ್ತದೆ ಅಷ್ಟು ಚಂದ ಕುಂದಿರ್ತದೆ. ಹರಿಯಲ್ಲ ಭೀ ಅದು ಎಷ್ಟು ದಿನ ಉಟ್ಕೊಂಡ್ರಿ ಹರಿಯಂಗಿಲ್ಲ. ತೆಳ್ಳಗೆ ಮಾಡ್ಕೋಬೇಡ್ರಿ, ಸ್ವಲ್ಪ ದಿಪ್ಪೆ ಮಾಡ್ಕೊರಿ. ಹುಕ್ಕಿನ ಮನೆ ಮಾಡ್ತೀನಿ ನೋಡ್ರಿ ಇದು. ಹಿಂಗೆ ಮಾರ್ಕ್ ಮಾಡ್ಕೊಂಡಂದ್ರೆ ಹೊಲಿಗೆ ಈಜಿ ಆಗ್ತದೆ ನಿಮಗೆ. ಇದು ಆಯ್ತು ರೆಡಿ. ಇದು ಒಂದು ಹಚ್ಕೋತೀನಿ ನೋಡ್ರಿ ಈಗ. ಇದು ಖಾಸ್ ಪಟ್ಟಿ ಹುಕ್ಕ ಹಚ್ತೇವಲ್ಲ, ಹುಕ್ಕಿಂದು ಏನದ ಖಾಸ್ ಪಟ್ಟಿ ಅಂತ ಹೇಳ್ರಿ. ಖಾಸ್ ಪಟ್ಟಿ ಇದು ಉಲ್ಟಾ ಬರ್ತದೆ. ಉಲ್ಟಾ ಇದ್ದಿದ್ವಿ ಇದನ್ನು ತೆಳಗೆ ಇಟ್ಕೋತೀನಿ, ಅದನ್ನು ತೆಳಗೆ. ಒಟ್ಟು ಒಂದು ಸೀದಾ ಇಟ್ಟು ಹಚ್ಕೋತೀನಿ, ಒಂದು ಉಲ್ಟಾ ತೆಳಗೆ ಮಡ್ಚ್ಕೋಬೇಕು ನೋಡ್ರಿ. ಅದು ಹಿಂಗೆ ಎರಡು ಹೊಲಿಗೆ ಹಾಕ್ಕೊಂಡು ನೀಟಾಗಿ ಕುಂದಿರ್ತದೆ. ಈಗ ಎಟ್ಟು ಹಚ್ಚಿದೆ ಒಟ್ಟು ತೊಗೊಂಡು ಮಡ್ಚೀನಿ. ಕ್ರಾಸ್ ಪಟ್ಟಿಗೆ ತೆಳಗೆ ಒಂದು ಹೊಲಿಗೆ ಹಾಕ್ಕೋಬೇಕ್ರಿ, ಅಂದ್ರೆ ನೀಟಾಗಿ ಚಂದ ಅನಿಸ್ತದೆ. ಈ ಕಡೆ ಒಂದು ಹೊಲಿಗೆ ಹಾಕೋರಿ ಈಗ. ಈಗ ನೋಡಿರಿ, ಇದು ಮುಂದಿಂದೆಲ್ಲ ರೆಡಿ ಐತಿ. ಈಗ ಮುಂದಿಂದು ಕೊಳ ಗೋಟ್ ಕಟ್ಟಬೇಕಾದ್ರೆ ಮೊದಲ ಇದು ನೀಟಾಗಿ ಆಗ್ಯದಿಲ್ಲ ನೋಡ್ರಿ ಕರೆಕ್ಟಾಗಿ. ಈಗ ಹಿಂದಿಂದ ರೆಡಿ ಮಾಡ್ಕೋತೀನಿ. ಹಿಂದಿಂದೆಲ್ಲ ರೆಡಿ ಮಾಡಿಟ್ಕೊಂಡು ಆಮೇಲೆ ಇದು ಮೊದಲು ಸೀದಾ ಇಟ್ಕೊಂಡೇನಿ ನೋಡಿರಿ. ಸೀದಾದ ಮ್ಯಾಗ ಇದು ಅಸ್ತ್ರ ಇಟ್ಕೋತೀನಿ. ಈಗ ಅಸ್ತ್ರ ದಂಡಿಗೆ ನೀಟಾಗಿ ಹೊಲಿಗೆ ಹಾಕ್ಕೊಂಡು ಅದು ಕೊಳ ಆ ಥರ ಕಟ್ ಮಾಡಿದೆ ಅದೇ ಥರ ರೌಂಡ್ ಹೊಲಿಗೆ ಹಾಕ್ಕೊಂಡು ಇದು ಏನದಲ್ರಿ ಮೂಲಿ ಬರೋಣ ಹಿಂಗೆ ಸೂಜಿ ನಿಂದಿರಿಸಿ ಎತ್ತಿ ತಿರ್ಗಿಸ್ಕೋಬೇಕು. ಹಾಗೆ ಹೊಲ್ಕೋತಿ ತಿರ್ಗಿಸ್ಕೊಂಡ್ರೆ ನೀಟಾಗಿ ಬರಲ್ಲ ಅದು. ಬೆನ್ನಿಗೆ ಒಂದು ಹಾಕೋರಿ ನಡೀತದೆ. ಎರಡು ಒಮ್ಮೆ ಕಲಿತು ಹೊಳಸ್ಕೋಬೋದು. ಬೆನ್ನಿಗೆ ಕೊಳ್ಳಿಗೆ ಎರಡು ಹಾಕೊಂಡಿನ. ಇವು ಮೂರು ತವಲಿ ಏನು ವಿ ಕೊಳ ಕಟ್ ಮಾಡೀನಿ, ಮೂರೇ ತವಲಿ ಇದಕ್ಕೆ ಹಚ್ಚಾಕೋರ್ನಿ ಕರೆಕ್ಟಾಗಿ. ಈ ಥರ ಒಳಗೆ ಇದು ಮಾಡಿ ಹೊಳಸ್ಕೋಬೇಕು. ಕೊಳ ಹೊಳಸ್ಕೊಂಡ್ಮ್ಯಾಗ ದಂಡಿಗೆ ಮತ್ತೆ ಒಂದು ಹೊಲಿಗೆ ಹಾಕೋಬೇಕು ಈ ಥರ ಉಲ್ಟಾ ಇಟ್ಟು. ಈಗ ನೋಡಿ ಇಲ್ಲಿ ಉಲ್ಟಾ ಇಟ್ಕೊಂಡು ದಂಡಿಗೆ ಅಸ್ತ್ರದ ಮ್ಯಾಗ ಹೊಲಿಗೆ ಹಾಕೋತೀನಿ ನಾನು. ಬ್ಲೌಸ್ ಪೀಸಿನ ಕಡೆಗೆ ಹಾಕೊಂಡು ನೀಟಾಗಿ ಬರಲ್ಲ. ಇದೇನು ಅಸ್ತ್ರ ಅದಲ್ಲ, ಅಸ್ತ್ರದ ಮ್ಯಾಗ ಹೊಲಿಗೆ ಹಾಕೊಳತ್ತೀನಿ ನಾವು ದಂಡಿಗೆ.
ಸೂಜಿ ಮತ್ತು ಕರೆಕ್ಟಾಗಿ ಅವು ಎಲ್ಲಿ ಕೊಳ್ಳ ಹೊಲ್ಸೋದಿರ್ತದೆ ಅಲ್ಲೇ ನಿಂದಿರಿಸಿ ಹಾಕೋ. ಈಗ ಇದೇನು ಸುತ್ತ ಹೊಲಿಗೆ ಹಾಕೊಂಬಿಡಮ್. ಈಗ ಈ ಥರ ಹೊಲಿಗೆ ಸುತ್ತ ನೀಟಾಗಿ ಹಾಕೊಂಡೇವಂದ್ರೆ ಎಲ್ಲಿ ಅರ್ಬಿ ಹಿಂಗೆ ಮುದ್ದೆ ಆಗಲ್ಲ ನೋಡ್ರಿ ಹೊಲೆ ಮುಂದೆ. ಬೆನ್ನ ಚೂನ್ ಹಾಕೊಂಡೆ ಅಂದ್ರೆ ಹಿಂದಿಂದ ರೆಡಿ ಆಯ್ತು ನೋಡ್ರಿ. ಈಗ ಈ ಥರ ಬೆನ್ನಾಗ ಕರೆಕ್ಟಾಗಿ 4 ಇಂಚ ಹಾಕೋಬೇಕು ನೀವು. ಇದಕ್ಕೆ ಹಿಂದಿನ ಆಮೇಲೆ ಲೇಸ ಮತ್ತು ಅದರ ದಡಿಯದ ಹಚ್ಕೋತೀನಿ ಹಿಂದಿನ ಕೊಳ್ಳಿಗೆ. ಈಗ ಮುಂದಿನ ಕೊಳ್ಳ ಗೋಟ್ ಕಟ್ಟಂಗಿಲ್ಲ ರೀ ನಾ, ಅದು ಯಾವ ಥರ ಹೊಲಿಸ್ಬೇಕಂದ್ರೆ ಲೇಸದ ಹಚ್ಚಕ್ಕೆ ಕರೆಕ್ಟಾಗಿ ಬರ್ತದೆ. ಈ ಥರ ಅರ್ಬಿ ಹಚ್ಕೊಂಡೇವಂದ್ರೆ ಹ್ಯಾಂಗೆ ಹಚ್ಚೋದು ಅಂತ ತೋರಿಸ್ತೀನಿ ನಿಮಗೆ. ಮೊದಲು ಹಿಂಗೆ ಅರ್ಬಿ ಮಡಚಿ ಇಟ್ಕೋಬೇಕು ಅದು ಕೊಳ್ಳಿಗೆ ಹಚ್ಚಕ್ಕೆ. ಅಸ್ತ್ರದ ಅರ್ಬಿನೇ ತೊಗೊಂಡಿನಿ ನೋಡಿರಿ. ಇದು ಉಲ್ಟಾ ಅರ್ಬಿ, ಕೆಳಗಿಂದು ಜಂಪರ ಸೀದಾ ಅದ ನೋಡಿ. ಇದು ಅರ್ಬಿ ಉಲ್ಟಾ ಅದ. ಈಗ ಉಲ್ಟಾ ಇಟ್ಕೊಂಡು 3 ನಿಲ್ಗಿ 4 ನಿಲ್ಗಿ ಕುಂದಿರ್ತಾವೆ. ಒಂದು ಸ್ವಲ್ಪ ಮಡ್ಚಕ್ಕೆ ಅರ್ಬಿ ಮುಂದ್ಬಿಟ್ಟು ಈ ಥರ ಅರ್ಬಿ ಬಿಟ್ಟು ಹಿಂಗೆ ಏನದಲ್ಲ ಹೊಳಸ್ ತಗೋರಿ. ಇದು ಪೂರ ಎಟ್ಟು ಅಸ್ತ್ರ ಅದ ಒಟ್ಟು ಹೊಳಸ್ ತಗೋರಿ. ಇದು 4 ಅವ ನೋಡ್ರಿ. ಇದು ಜರ ಕಾಚು ಹಾಕೊಂಡ್ರಲ್ಲ ನೀಟಾಗಿ ಕೊಳ ರೌಂಡ್ ಕುಂದಿರ್ತದೆ. ಇದು ಹಿಂಗೆ ಕಾಚು ಹಾಕೊಳ್ಳಾರ್ದೆ ಯಾವುದು ಭೀ ಬ್ಲೌಸಿಗೆ ಕೋಟ್ ಕಟ್ಟಕ್ಕೆ ಭೀ ಬರೋಂಗಿಲ್ಲ. ಆಮೇಲೆ ಇದು ಹೊಳಿಸಿ ತೊಗೊಳಕ್ಕೆ ಭೀ ನೀಟಾಗಿ ಬರಲ್ಲ. ಇದು ಹಚ್ಕೊಂಡು 3 ನಿಲ್ಗಿ ಇಟ್ಕೊಂಡು ಇದೇನದಲ್ಲ ಹಿಂಗೆ ಹೊಳಿಸಿ ಮತ್ತೊಂದು ದಂಡಿಗೆ ಹೊಲಿಗೆ ಹಾಕೋಬೇಕು ಉಲ್ಟಾ ಮಾಡಿ. ನೀವು ಎಷ್ಟು ದಂಡಿಗೆ ನೀಟಾಗಿ ಹೊಲಿಗೆ ತೊಗೋತೀರಿ ಅಷ್ಟು ಚಂದ ಕುಂದಿರ್ತಾವೆ, ಚಂದ ಭೀ ಅನ್ನಿಸ್ತಾವೆ ಇವು. ಆಯ್ತು ನೋಡ್ರಿ. ಇದು ಹಿಂಗೆ ಮಾಡ್ಕೊಂಡೇವಂದ್ರೆ ಲೇಸದ ಹಚ್ಚಕ್ಕೆ ಕರೆಕ್ಟಾಗಿ ಬರ್ತಾವೆ. ಗೋಟು ಹಚ್ಕೊಂಡೇವಂದ್ರೆ ಲೇಸ್ ಹಚ್ಚ್ರಿ ಅಂದ್ರೆ ಹಚ್ಚಕ್ಕೆ ಬರಂಗಿಲ್ಲ ಅವು. ಈಗ ಹುಕ್ಕಿನ ಮನೆ ಮಾಡ್ಕೊಳಮ್ರಿ. ಹುಕ್ಸ್ ಹಾಕೊಳ್ಳೋದು ಮನೆ. ಆಯ್ತು ನೋಡ್ರಿ. ಇದು 5 ಹುಕ್ಕಿನ ಮನೆ ಆಯಿತು. ಇದೇನದಲ್ರಿ ಈ ಕಡೆ ರೌಂಡ್ ಇದ್ದ ಕಡೆಗೆ ಹೊಲಿಸ್ ತಗೋಬೇಕು. ಮತ್ತು ಅಸ್ತ್ರ ಇದು ಜೇಂಟ್ ಮಾಡ್ಕೊಳಮ್ರಿ. ಇದು ತೋಳಿಗೆ ಇದೇನು ತೋಳದಲ್ರಿ, ಅಸ್ತ್ರ ತೆಳಗೆ ಇಟ್ಕೊಂಡೇನಿ, ಇದು ಉಲ್ಟಾ ಪೀಸ್ ಮ್ಯಾಗ ಇಟ್ಕೊಂಡೇನಿ.
ಅಸ್ತ್ರದ ಕಡೆಗೆ ಹೊಳಸಿ ಅರ್ಬಿ ಒಂದು ಹೊಲಿಗೆ ಹಾಕೋಬೇಕು ನೋಡ್ರಿ. ಅದೇನು ಅರ್ಬಿ ಇರ್ತದಲ್ಲ ಹೊಳಿಸಿ ಆ ಕಡೆ ಹಾಕಬೇಕು. ಅಂದರೆ ನೀಟಾಗಿ ಒಳಗೆ ಪೂರ ಒಳಗೆ ಬರ್ತದೆ, ಅದು ಏನು ಹೊರಗೆ ಕಾಣಿಸಂಗಿಲ್ಲ, ಅಸ್ತ್ರ ಕರೆಕ್ಟಾಗಿ ಬರ್ತದೆ ಇದು. ಹಿಂಗೆ ಹಾಕ್ಕೊಂಡು ಮತ್ತು ಇಲ್ಲಿ ಮ್ಯಾಗ ಒಂದು ದಂಡೆಗೆ ಹಾಕೋರಿ ಹೊಲಿಗೆ. ಪೂರ ದಂಡೆಗೆ ಹಾಕೊಂಡ್ರಂದ್ರೆ ನಾವು ತೋಳು ಹಚ್ಚಿದ ಮ್ಯಾಗ ಹೊಲಿಗೆ ಕಾಣಿಸಂಗಿಲ್ಲ, ನೀಟಾಗಿ ಬರ್ತದೆ. ಆಯ್ತು ನೋಡಿದು. ಇವೇನವಲ್ರಿ, ಇದು ಹೆಚ್ಚಿಗೆ ಏನು ಕಟ್ ಮಾಡಿದ್ವಿ ಇವಕ್ಕೆ ಮೇನ ಅಂತೀವಿ ನಾವು. ಸ್ವಲ್ಪ ಒಳಗೆ ತೊಗೊಂಡು ಮುಂದೆ ಬರಬೇಕಿದು. ಈಗ ಹಚ್ಚ ತೋರಿಸ್ತೇನೆ ರೀ ನಿಮಗೆ. ಶೋಲ್ಡ್ರ್ ಕೂಡಿಸ್ಕೊಂಡು ಶೋಲ್ಡ್ರ ಈ ಬಗಲ್ ಕಡೆಗೆ ಹೆಚ್ಚ ಕಮ್ಮಿ ತೋಳು ಹಚ್ಚ ಕಡೆ ನಡೀತದೆ. ಕೊಳ್ಳಿನ ಕಡೆ ಕರೆಕ್ಟಾಗಿ ಮೊದಲು ಹಚ್ಕೋಬೇಕಿದು. ಇದೇನದಲ್ರಿ, ಕೊಳ್ಳಿನ ಬಲ್ಲಿ ಕರೆಕ್ಟಾಗಿ ಹಚ್ಕೋಬೇಕು. ಅಸ್ತ್ರ ಹಚ್ಕೊಳ್ಳೋದೇ ಮೇನ್ ಅದ. ನೀಟಾಗಿ ಅಸ್ತ್ರ ಹಚ್ಚಿಟ್ಕೊಂಡ್ರೆ ಎಲ್ಲ ರೆಡಿ ಮಾಡ್ಕೊಂಡ್ರಿ ದಂಡಿಗೆಲ್ಲ ಹೊಲಿಗೆ ಹಾಕ್ಕೊಂಡು ನೀಟಾಗಿ ಇಟ್ಟರೆಲ್ಲ ಹೊಲಿಲಿಕ್ಕೆ ಫಾಸ್ಟ್ ಆಗ್ತದೆ. ಇದು ಹೊರಗೆ ಬರಬಾರ್ದು ಉಟ್ಕೊಂಡ ಮ್ಯಾಗ ಭುಜದ ಮ್ಯಾಗ ಅಂತೇಳಿ ಸ್ವಲ್ಪ ಇಲ್ಲಿ ಹೊಲಿಗೆ ಹಾಕೊಳತ್ತೀನಿ ನೋಡ್ರಿ. ಈ ವಿಡಿಯೋದಾಗ ಏನು ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಕಮೆಂಟ್ ಮಾಡಿ ಹೇಳಿ, ಮತ್ತು ಅದ್ರ ಬಗ್ಗೆದಾಗ ಸಪ್ರೇಟ್ ವಿಡಿಯೋ ಮಾಡಿ ಏನು ಹಚ್ಚೋದು ನಿಮ್ಗೆ ಅರ್ಥ ಆಗಿಲ್ಲ, ನಮಗಿದು ಅರ್ಥ ಆಗಿಲ್ಲ ಅಂತ ಹೇಳಿದ್ರಲ್ಲ ಕಮೆಂಟ್ ಮಾಡಿ ಹೇಳಿದ್ರಂದ್ರೆ ನಾ ಮುಂದಿನ ವಿಡಿಯೋದಾಗ ಹಾಕ್ತೇನೆ ನಿಮ್ಗೆ. ಇನ್ನೊಂದು ನಮ್ಮ ಹುಡುಗಿಯರೆಲ್ಲ ಏನೇನು ಹೊಲ್ದಾರೆಲ್ಲ ತೋರಿಸ್ಬೇಕಾಗಿದ್ರೆ ಅದು ಒಂದು ವಿಡಿಯೋ ಮಾಡಿ ಹಾಕಬೇಕಾಗ್ಯದ. ಎರಡೆರಡು ತಿಂಗಳದಾಗೆಲ್ಲ ಚಂದ ಕಲೀಲಿಕತ್ತಾರ ಹುಡುಗಿಯರು. ಹಿಂಗದ ನೋಡಿರಿ. ಅದಕ್ಕೊಂದು ಮೊದಲು ಒಂದು ತೋಳು ಹಚ್ಕೊಂಡು ಹೊಲಿಗೆ ಒಂದೇ ಹೊಲಿಗೆ ಹಾಕ್ಕೊಂಡು ಇನ್ನೂ ಒಂದು ಹೊಲಿಗೆ ಅದ್ರ ಮ್ಯಾಗೆ ಹೊಲಿಗೆ ಹಾಕ್ಕೊಳ್ಳೋದು ಬಂದರು. ಫಸ್ಟ್ ಯಾರು ಕಲಿಬೇಕಾದ್ರೆ ಮೊದಲು ಪೇಟಿ ಕೊಟ್ಟ ಚಾಲು ಮಾಡಿರಿ. ಆಮೇಲೆ ಫ್ರಾಕ, ಲಂಗ ಬ್ಲೌಸ ಇವೆಲ್ಲ ಕಲ್ತಾದ್ಮ್ಯಾಗ ಬ್ಲೌಸ ಆಮೇಲೆ ಹೊಲೀರಿ ನಡೀತದೆ. ಪೇಟಿಕೋಟ ಬರ್ಲಿಕತ್ತಿತ್ತು ಮತ್ತು ಅಂಬ್ರೆಲಾದಾಗ ನಮ್ಮ ಹುಡುಗಿಯರೆಲ್ಲ ಈ ಥರ ಹೊಲ್ದಾರ, ಅದು ತೋರಿಸ್ತೀನಿ ನಿಮ್ಗೆ. ಫಸ್ಟಿಗೆ ಬಂದಾಗ ಎರಡೇ ದಿವ್ಸ ಪೇಟಿಕೋಟ್ ಕಲಿಸ್ತೀವಿ, ಆಮೇಲೆ ಲಂಗ ಬ್ಲೌಸ, ಡ್ರೆಸ್ಸ ಎಲ್ಲ ಹೊಲಿತಾರೆ ಹುಡುಗಿಯರು. ನೀವು ವಿಡಿಯೋದಾಗ ಯಾರು ನೋಡಿ ಏನಾರ ಅರ್ಥ ಆಗ್ಲಾರ್ದು ನಮಗೆ ಕಮೆಂಟ್ ಮಾಡಿರಿ, ಅದು ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ.
ಇಲ್ಲಿ ಬಗಲ ಮಾತ್ರ ಕರೆಕ್ಟಾಗಿ ಬರ್ಬೇಕು ನೋಡಿರಿ. ಹೊಲಿಗೆ ಹಾಕೊಂಡ್ಮೇಲೆ ನೀಟಾಗಿ ಅವ್ರದ್ದು ಟೇಪ್ ಅಳತೆ ತೊಗೊಂಡು ಈ ಥರ ಮಾರ್ಕ್ ಮಾಡ್ಕೋರಿ, ಕರೆಕ್ಟಾಗಿ ಬರ್ತಾವೆ ಹೊಲಿಗೆ. ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡ್ರಂದ್ರೆ ಕರೆಕ್ಟಾಗಿ ಬರ್ತಾವೆ. ಆಯ್ತು ನೋಡಿ ಬ್ಲೌಸ. ಇವು ಎರಡು ಏನವಲ್ರಿ ಕರೆಕ್ಟ್ ನಡ್ಬರ್ಕಿರ್ಬೇಕು, ಈ ಕಡೆ ಆ ಕಡೆ ಹೆಚ್ಚು ಕಮ್ಮ ಏನೂ ಆಗುತ್ತಿರಬಾರ್ದು, ಮೈಯ ಕರೆಕ್ಟಾಗಿ ಕುಂದಿರ್ತಾವೆ ಇವು. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Katori blouse ರೆಡಿ ಆಯ್ತು ನೋಡ್ರಿ ಇದು. ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಒಂದು. ಧನ್ಯವಾದಗಳು.